ಈ ವ್ಯಕ್ತಿಯ ಹೆಸರು ರಾಮಲಿಂಗಪ್ಪ. ಇವರು ಮಧುಗಿರಿ ತಾಲೂಕಿನ ಪುರವಾರ ಹೋಬಳಿಯ ತಾಳಕೆರೆ ಗ್ರಾಮ ಎಂಬ ಹಳ್ಳಿಯಲ್ಲಿ ಸಿಗ್ತಾರೆ. ಈ ರಾಮಲಿಂಗಪ್ಪನವರು ಬೋರ್ ಪಾಯಿಂಟ್ ಮಾಡುವುದರಲ್ಲಿ ಬಹಳ ಎಕ್ಸ್ಪರ್ಟ್. ಇವರು ಮಾಡಿರುವ ಪಾಯಿಂಟ್ಗಳು ಯಾವುದೂ ಮಿಸ್ ಇಲ್ಲದೆ ಸಕ್ಸಸ್ ಆಗಿದೆ. ಇದು KARUNADA NEWS, ನಿಮಗಾಗಿ, ನಿಮ್ಮ ಸೇವೆಗಾಗಿ.
ನಿನ್ಸ್ಕೊಂಡ್ರೆ ಸರಿ ನೀನು ಮತ್ತೆ ಪಾಯಿಂಟ್ ತಕ್ಕೋದ್ರೆ ಕರೆಂಟ್ ಶಾಕ್ ಹೊಡ್ದಂಗೆ ಹೊಡಿತೈತೆ, ನಿನ್ಸ್ಕೊಂಬಕ್ಕಾಗಲ್ಲ ಕಾಯಿನ.
ಏನು ಭೂಮಿಗೆ ಕೈ ನಿಮ್ ಟಚ್ ಆದರೆ?
ಭೂಮಿಗೆ ಕೈ ಟಚ್ ಆಗ್ಬಿಟ್ರೆ ಅಲ್ಲಿ ನೀರು ಇರೋ ತಕ್ಕ ನಮ್ಮ ಕೈ ಇಟ್ಟರೆ ಅಲ್ಲಿ ಕಾಯಿ ನಿಲ್ಲಲ್ಲ ನಮಗೆ. ಕೊಡು ಕೊಡು. ಇದು ಮುಟ್ಟು ಸಾಕು, ಅಲ್ಲಿ ನೀರು ಒಂದು ಸ್ಪಾಟ್ ಕೈ ಪಕ್ಕ ನಿಂತ್ಕೊಂಡೋಗಿ ಬಿಡಲ್ಲ ಮೇಡಮ್ ಇದು. ಏನು ನಿಜವಾಗ್ಲೂ ನಾವು ಇಷ್ಟೇ ಮಾಡಿದ್ರೆ
ಆಗಲ್ಲ ಮೇಡಮ್ ಅದು.
ಆಗ್ತಾ ಪಕ್ಕನ ಆಗಲ್ಲ, ಟ್ಯೂಬ್ ಲೈಟ್ಗಳೇ.
600 ಅಡಿ ಕೊಡ್ಬೇಕು ನಾವು. ಮುನ್ನೂರಿಂದ ನೀರು ಸ್ಟಾರ್ಟ್ ಆಗ್ತವೆ.
650. 650 ಅಡಿ.
ಹ್ಞೂ.
ಹಲೋ, ಏನಜ್ಜ? ಹಲೋ.
ಹೋಗ ತಾಂಬರೋದು ಅಲ್ಲೇ ಇಟ್ಕೊಡೋಗ.
ಆಯ್ತಿರು, ಬಂದೆ.
ಇವ್ರ ಮನೆಗೆ ಇಸ್ಕೊಡೋಗು. ಹೋಗಿ ಅಲ್ಲೇ ಇವ್ರ ಮನೆಗೆ ಹೋಗಿ ಇಸ್ಕೊಡೋಗು ಜಗ್ಗಕ್ಕೆ.
ನಾವು ತೆಂಗಿನಕಾಯಿ ಹೊಂಗೆಕಾಯಿ ಮಾಡಿರೋದು 450ಗೆ 3 ಇಂಚು ನೀರು ಬರ್ತಾ ಇದೆ. ದಯವಿಟ್ಟು ನಮಸ್ಕಾರ, ನಾನು ತಾಳ್ಕೆರೆ ನಿವಾಸಿ ರಾಮಲಿಂಗಪ್ಪ ಅಂತೇಳಿ ಬೋರ್ ಲಾರಿ ನಿಲ್ಲಿಸಿ ಪಾಯಿಂಟ್ ಮಾಡಿಸಿದ್ದೀನಿ. 450ಗೆ 3-4 ಇಂಚು ನೀರು ಬರ್ತಾ ಇದೆ.